ಸುಬ್ಬನಾಯ್ಡುರವರಿಗೆ ಯಾವಾಗಲೂ ತಮ್ಮನ್ನು ವೃದ್ಧಾಶ್ರಮಕ್ಕೆ ಕಳಿಸುತ್ತಿದ್ದಾರೆ ಎನ್ನುವಂತೆ ಅನುಭವವಾಗುತ್ತಿತ್ತು. ಅದು ಅವರಿಗೆ ತುಂಬ ಚಿಂತೆಗೊಳಗಾಗುವಂತೆ ಮತ್ತೆ ನೋವಿನಿಂದ ಇರುವ ತನ್ನ ಜೀವನದ ಕೊನೆಯ ನಿರ್ಧಾರ ಎನ್ನುವಂತೆ ಆಗಿತ್ತು. ಅವರ ಜೀವನವೊಂದು ಹೊಸ ಆಶ್ರಯ ವೃದ್ಧಾಶ್ರಮವನ್ನು ಸೇರಿಕೊಳ್ಳುವಂತೆ ಆಯಿತು. ಆದರೆ ಅವರು ಕಾರಿನಿಂದ ಇಳಿದಾಗ ಅಲ್ಲಿ ಕಂಡ ದೃಶ್ಯ ಅವರ ಊಹೆಗೂ ನಿಲುಕದ್ದು. ಅವರು ಯೋಚನೆ ಮಾಡದ್ದಕ್ಕಿಂತಲೂ ಮಿಗಿಲಾದ ದೃಶ್ಯವಾಗಿತ್ತು. ಸುಬ್ಬನಾಯ್ಡುರವರು ಮರ್ಯಾದೆ ಸಿಗುವ, ಗೌರವ ಸಿಗುವ ಪ್ರಶಾಂತವಾದ ವಾತಾವರಣದಲ್ಲಿ ಬದುಕುತ್ತಿದ್ದವರು. ಅವರ ಜೀವನದಿಂದ ಅವರ ಹೆಂಡತಿ ಯಾವಾಗ ಬಿಟ್ಟು ದೂರವಾದರೋ ಅಂದಿನಿಂದ ಅವರ ಜೀವನವು ನಿಸ್ಸಹಾಯಕತೆಯಿಂದ ಕೂಡಿತ್ತು. ಅವರು ಮನೆಯ ಮೂಲೆ ಮೂಲೆಯಲ್ಲಿ ತಮ್ಮ ಹೆಂಡತಿಯ ನೆನಪುಗಳನ್ನು ಭದ್ರವಾಗಿ ಇಟ್ಟುಕೊಂಡು ದಿನ ಅವುಗಳನ್ನು ನೋಡುತ್ತಾ ದಿನಗಳನ್ನು ತಳ್ಳುತ್ತಿದ್ದರು. ಅವರು ತಮ್ಮ ಹೆಂಡತಿ ಬೆಳೆದಿರುವ ಹೂವಿನ ತೋಟವನ್ನು ನೋಡಿಕೊಂಡು ಇರುತ್ತಿದ್ದರು. ಪ್ರತಿದಿನ ಉಯ್ಯಾಲೆಯ ಮೇಲೆ ಕುಳಿತುಕೊಂಡು ಕಿಟಕಿಯಿಂದ ಹೂವಿನ ತೋಟವನ್ನು ನೋಡುತ್ತಿದ್ದರು. ಏಕೆಂದರೆ ಪ್ರತಿದಿನ ಅವರ ಹೆಂಡತಿ ಹೀಗೆ ಕುಳಿತಾಗ ಕಾಫಿ ತಂದು ಕೊಡುತ್ತಿದ್ದರು. ಆದರೆ ಈಗ ಅವರ ಹೆಂಡತಿ ಇಲ್ಲ, ಅವರ ನೆನಪುಗಳು ಮಾತ್ರ ಇವೆ. ಅವರು ಪ್ರತಿದಿನ ಬೀದಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಅಕ್ಕಪಕ್ಕದವರನ್ನು ಮಾತನಾಡಿಸುತ್ತಾ ಸಂತೋಷದಿಂದ ಕಾಲ ಕಳೆಯುತ್ತಿದ್ದರು. ಅದೇ ಅವರು ಮನೆಗೆ ಹೋದಾಗ ಅವರು ಒಬ್ಬಂಟಿಯಾಗಿ ಇರುತ್ತಿದ್ದರು. ತಮ್ಮ ಮಕ್ಕಳು ಹಾಗೂ ಹೆಂಡತಿಯ ಜೊತೆ ಜೀವನ ಮಾಡಿದ ಆ ಮನೆಯಲ್ಲಿ ಪ್ರತಿಯೊಂದು ಅವರಿಗೆ ಜ್ಞಾಪಕವೇ ಆಗಿತ್ತು. ಅದರ ಜೊತೆಗೆ ಅವರು ಜೀವಿಸುತ್ತಿದ್ದರು. ಒಂದು ದಿನ ಅವರು ಮಾರ್ಕೆಟಿಂದ ಮನೆಗೆ ಬರುತ್ತಿರುವಾಗ ಅವರ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಕಳವಳ, ಗಾಬರಿಯಾಗುತ್ತಿತ್ತು. ಒಂದು ವಿಚಿತ್ರವಾದ ಸಂಚಲನೆ ಅನಿಸುತ್ತಿತ್ತು. ಅವರಿಗೆ ಅವರ ಕೈಯಲ್ಲಿದ್ದ ಬ್ಯಾಗ್ ಯಾಕೋ ಭಾರವಾದಂತೆ ಅನಿಸಿತು. ಅಲ್ಲಿಯವರೆಗೂ ತುಂಬ ತಿಳಿಯಾಗಿದ್ದ ವಾತಾವರಣ ಆ ಕ್ಷಣದಲ್ಲಿ ಯಾಕೋ ತುಂಬ ಬಿರುಸಾದಂತೆ ಅನಿಸಿತು. ಇದರಿಂದಾಗಿ ಅವರ ಮನಸ್ಸಿನಲ್ಲಿ ಏನೋ ಒಂದು ಕೆಟ್ಟದ್ದು ನಡೆಯುತ್ತದೆ ಎಂದು ಅನಿಸಿತು. ನಂತರ ಅವರು ತುಂಬ ಭಯಪಟ್ಟು ಬೇಗ ಬೇಗ ತಮ್ಮ ಮನೆ ಹತ್ತಿರ ಓಡಿ ಹೋದರು. ಮನೆ ಕಡೆ ಹೋಗಿ ನೋಡಿದಾಗ ಅಲ್ಲಿರುವ ದೃಶ್ಯವನ್ನು ನೋಡಿ ಅವರ ಕಣ್ಣಿನಲ್ಲಿ ಧಾರಾಕಾರವಾಗಿ ಕಣ್ಣೀರು ಸುರಿಯತೊಡಗಿತು. ಅಷ್ಟರಲ್ಲಾಗಲೇ ಅವರ ಮನೆಗೆ ಬೆಂಕಿ ಬಿದ್ದಿದ್ದು ಅಗ್ನಿಶಾಮಕ ದಳದವರು ಆ ಮನೆಗೆ ಹೊತ್ತಿಕೊಂಡಿರುವ ಬೆಂಕಿಯನ್ನು ಆರಿಸುತ್ತಿದ್ದರು. ಅಷ್ಟೊತ್ತಿಗಾಗಲೇ ಅವರ ನೆನಪಿನ ಗೂಡಾಗಿದ್ದ ಆ ಮನೆ ಸುಟ್ಟು ಬೂದಿಯಾಗಿ ಹೋಗಿತ್ತು. ಸುಬ್ಬನಾಯ್ಡು ಅವರು ಆ ದೃಶ್ಯದ ನೋವನ್ನು ತಡೆಯಲಾಗದೆ ತಲೆ ತಿರುಗಿ ಕೆಳಗೆ ಬಿದ್ದರು. ತಕ್ಷಣ ಅವರನ್ನು ಆಸ್ಪತ್ರೆಗೆ ಸೇರಿಸಲಾಯಿತು. ಅವರ ಮಗ ಹಾಗೂ ಸೊಸೆ ಯಾವಾಗಲೂ ಅವರ ಜೊತೆಯಲ್ಲಿ ಅವರ ಸೇವೆ ಮಾಡುತ್ತಾ ಇದ್ದರು. ಅವರನ್ನು ಸಮಾಧಾನಪಡಿಸಲು ಅವರು ಎಷ್ಟೋ ಪ್ರಯತ್ನಪಟ್ಟರು. ಆದರೆ ಸುಬ್ಬನಾಯ್ಡು ಅವರು ತಮ್ಮ ಹೆಂಡತಿಯನ್ನು, ಮನೆಯನ್ನು ನೆನೆಸಿಕೊಂಡು ಅವರಿಂದ ಸಹಿಸಿಕೊಳ್ಳಲಾಗುತ್ತಿರಲಿಲ್ಲ. ಕೆಲ ದಿನಗಳ ನಂತರ ಸುಬ್ಬನಾಯ್ಡುನವರು ಸುಧಾರಿಸಿಕೊಂಡ ಮೇಲೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸಿಕೊಂಡು ಮಗ ಸೊಸೆ ತಮ್ಮ ಮನೆಗೆ ಕರೆದುಕೊಂಡು ಬಂದರು. ಆಗ ಸುಬ್ಬನಾಯ್ಡು ಅವರ ಸೊಸೆ ಅವರಿಗಾಗಿ ಒಂದು ರೂಮನ್ನು ಸಿದ್ಧಪಡಿಸಿದಳು. ಆದರೆ ಸುಬ್ಬನಾಯ್ಡುರವರು ಮಗ ಹಾಗೂ ಸೊಸೆಯ ಜೊತೆ ಕೇವಲ ಕೆಲವೇ ಕೆಲವು ಮಾತುಗಳನ್ನು ಮಾತ್ರ ಮಾತನಾಡುತ್ತಿದ್ದರು. ಆ ಮನೆಯು ಸುಟ್ಟು ಕರಕಲಾಗಿರುವುದನ್ನು ಅವರು ಇನ್ನೂ ಮನಸ್ಸಿನಿಂದ ತೆಗೆದುಹಾಕಿರಲಿಲ್ಲ. ರೂಮಿನಲ್ಲಿ ಯಾರ ಜೊತೆಯೂ ಮಾತನಾಡದೆ ಒಂಟಿಯಾಗಿರಲು ಶುರು ಮಾಡಿದರು. ಅವರು ದಿನೇ ದಿನೇ ತುಂಬ ಚಿಂತೆ ಮಾಡತೊಡಗಿದರು. ಹೇಳಬೇಕೆಂದರೆ ಅವರ ಮನಸ್ಸು ಅವರ ಮನಸ್ಸಿನಲ್ಲಿ ಇರಲಿಲ್ಲ. ಏಕೆಂದರೆ ಅವರು ತಮ್ಮ ನೆನಪುಗಳನ್ನೆಲ್ಲ ನಾನು ಕಳೆದುಕೊಂಡು ಬಿಟ್ಟೆ ಎನ್ನುವ ನೋವಿನಲ್ಲಿ ಇದ್ದರು. ಅವರು ತಮ್ಮನ್ನು ತಾವೇ ಮಗ ಹಾಗೂ ಸೊಸೆಯಿಂದ ದೂರ ಮಾಡಿಕೊಂಡರು. ಸೊಸೆ ಗೀತಾ ಅವರನ್ನು ತುಂಬ ಜಾಗೃತೆಯಿಂದ ಜೋಪಾನವಾಗಿ ನೋಡಿಕೊಳ್ಳಲು ಪ್ರಯತ್ನಪಟ್ಟಳು. ಆದರೆ ಅವರು ಮಾತ್ರ ಅವರಿಂದ ದೂರವಾಗುತ್ತಲೇ ಇದ್ದರು. ಸುಬ್ಬಯ್ಯನಾಯ್ಡು ಅವರು ಮಗನ ಮನೆಯಲ್ಲಿ ಯಾವ ಜಾಗಕ್ಕೆ ಹೋದರೂ ಕೂಡ ಇದು ನನ್ನ ಸ್ವಂತ ಮನೆಯಲ್ಲ, ಇದು ನನ್ನ ಸ್ವಂತ ಸ್ಥಳವಲ್ಲ ಎಂದು ಅವರಿಗೆ ಅನಿಸುತ್ತಿತ್ತು. ಸೊಸೆ ಗೀತಾ ಹೂವಿನ ಗಿಡಗಳಿಗೆ ನೀರನ್ನು ಹಾಕುತ್ತಿದ್ದಳು. ತುಂಬ ಸುಂದರವಾದ ಹೂಗಳು ಬಿಟ್ಟಿದ್ದವು. ಆದರೆ ಸುಬ್ಬನಾಯ್ಡು ಅವರಿಗೆ ಅವುಗಳನ್ನೆಲ್ಲ ನೋಡಿದರೂ ಯಾವುದೇ ರೀತಿಯ ಸಂತೋಷ ಸಿಗುತ್ತಿರಲಿಲ್ಲ. ಆದರೆ ಸುಬ್ಬನಾಯ್ಡುನವರು ಅವುಗಳನ್ನೆಲ್ಲ ನೋಡಿ ಮತ್ತಷ್ಟು ಹಳೆಯ ನೆನಪುಗಳ ಬಗ್ಗೆ ನೆನೆಸಿಕೊಂಡು ತುಂಬ ಕಣ್ಣೀರು ಹಾಕುತ್ತಿದ್ದರು. ಒಂದು ದಿನ ಸುಬ್ಬನಾಯ್ಡು ಅವರು ಅಂದುಕೊಂಡರು, ನಾನು ಇಲ್ಲಿದ್ದು ನನ್ನ ಮಗ ಹಾಗೂ ಸೊಸೆಗೆ ಭಾರವಾಗಿದ್ದೇನೆ, ನಾನು ಅವರಿಗೆ ಇಲ್ಲಿದ್ದು ಅವರ ಕೆಲಸಗಳಿಗೆ ತೊಂದರೆ ಕೊಡುತ್ತಿದ್ದೇನೆ ಎಂದು ಅಂದುಕೊಳ್ಳಲು ಶುರು ಮಾಡಿದರು. ಇದೇ ಆಲೋಚನೆಯಲ್ಲಿ ತುಂಬ ಚಿಂತೆಗೊಳಗಾಗಿದ್ದರು. ಸುಬ್ಬನಾಯ್ಡುರವರು ಒಂದು ದಿನ ಇದೇ ಯೋಚನೆಯಲ್ಲಿ ತನ್ನ ಮಗನ ಹತ್ತಿರ ಮಾತನಾಡಿ ಒಂದು ಗಟ್ಟಿ ನಿರ್ಧಾರ ಮಾಡಿದರು. ನೋಡು ಮಗ, ನಾನು ನನ್ನ ವಿಷಯದಲ್ಲಿ ತುಂಬ ಆಲೋಚನೆಯನ್ನು ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ನಾನು ವೃದ್ಧಾಶ್ರಮಕ್ಕೆ ಹೋಗಬೇಕು ಎಂದುಕೊಂಡಿದ್ದೇನೆ ಎಂದರು. ಸುಬ್ಬನಾಯ್ಡುರವರ ಈ ವಿಷಯವನ್ನು ಕೇಳಿ ಮಗ ಸೊಸೆ ಇಬ್ಬರೂ ಗಾಬರಿಯಾದರು. ಅವರನ್ನು ವೃದ್ಧಾಶ್ರಮಕ್ಕೆ ಹೋಗದಂತೆ ಒಪ್ಪಿಸಲು ಮಗ ಪ್ರಕಾಶ್ ತುಂಬ ಪ್ರಯತ್ನಪಟ್ಟರು. ಅಪ್ಪ, ನೀವೇಕೆ ಆ ರೀತಿ ಭಾವಿಸುತ್ತಿದ್ದೀರಿ? ಆಗ ಸುಬ್ಬನಾಯ್ಡು ಅವರು, ಮಗ, ನಾನು ನಿಮಗೆ ಭಾರವಾಗುತ್ತಿದ್ದೇನೆ ಎಂದು ನನಗೆ ಅನಿಸುತ್ತಿದೆ ಎಂದು ಸುಬ್ಬನಾಯ್ಡುರವರು ಮಗನ ಜೊತೆ ಹೇಳಿದರು. ಆಗ ಪ್ರಕಾಶ್ ಹೇಳಿದ, ಅಪ್ಪ, ನೀವು ಇಂತಹ ಮಾತುಗಳನ್ನು ಆಡಬಾರದು. ನಮಗೆ ನೀವೆಂದೂ ಭಾರವಾಗುವುದಿಲ್ಲ. ಈ ಮನೆ ನಿಮ್ಮದೇ. ಈ ಮನೆಯಲ್ಲಿ ಮೊದಲ ಸ್ಥಾನ ನಿಮಗೆ. ನೀವು ಆ ಆಲೋಚನೆಯಿಂದ ಹೊರಗೆ ಬನ್ನಿ ಎಂದು ಹೇಳಿದನು. ಆಗ ಸೊಸೆ ಗೀತಾ ಕೂಡ ಹೇಳಿದಳು, ಮಾವ, ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ನೀವು ಇರುವುದರಿಂದ ನಮಗೆ ಇಲ್ಲಿ ಯಾವುದೇ ತೊಂದರೆ ಇಲ್ಲ. ಮನೆಯಲ್ಲಿ ಹಿರಿಯರು ಇರುವುದರಿಂದ ಮಕ್ಕಳಿಗೂ ಕೂಡ ಸ್ವಲ್ಪ ಒಳ್ಳೆಯ ಬೆಳವಣಿಗೆ ಸಿಗುತ್ತದೆ. ನಮಗೆ ನೀವು ಇಲ್ಲಿ ಇರುವುದು ಆಶೀರ್ವಾದವಿದ್ದಂತೆ. ನಿಮ್ಮ ಸೇವೆಯನ್ನು ಮಾಡುವುದಕ್ಕೆ ನಮಗೆ ಸಿಕ್ಕಿರುವ ಒಂದು ಅವಕಾಶ ಇದು. ನೀವು ಯಾವಾಗಲೂ ನಮ್ಮ ಜೊತೆ ಇರಬೇಕು. ಒಂದು ವೇಳೆ ನಾವು ನಿಮ್ಮನ್ನು ನೋಡಿಕೊಳ್ಳುವುದರಲ್ಲಿ ನಿಮಗೆ ಏನಾದರೂ ಇಷ್ಟವಾಗದಿದ್ದರೆ ದಯವಿಟ್ಟು ಅದನ್ನು ನಮ್ಮ ಬಳಿ ಹೇಳಿ. ನಾವು ಅದರ ಬಗ್ಗೆ ಯಾವುದೇ ಕೆಟ್ಟ ಯೋಚನೆ ಮಾಡುವುದಿಲ್ಲ. ನಾವು ಮಾಡುವುದು ತಪ್ಪಿದ್ದರೆ ನೀವು ನಮ್ಮನ್ನು ತಿದ್ದಿ ಬುದ್ಧಿ ಹೇಳಿ, ಅದನ್ನು ನಾವು ಸ್ವೀಕರಿಸುತ್ತೇವೆ ಎಂದು ಸೊಸೆ ಬೇಡಿಕೊಂಡಳು. ಆಗ ಸುಬ್ಬನಾಯ್ಡು ಅವರು ಹೇಳಿದರು, ಇಲ್ಲ, ನೀವಿಬ್ಬರು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡಿದ್ದೀರಾ. ಆದರೆ ನನಗೆ ಇಲ್ಲಿ ನಾನು ಒಂಟಿಯಾಗಿದ್ದೇನೆ ಎಂದು ಯಾವಾಗಲೂ ಅನಿಸುತ್ತಿದೆ. ನಾನು ವೃದ್ಧಾಶ್ರಮಕ್ಕೆ ಹೋದರೆ ಅಲ್ಲಿ ನನ್ನ ವಯಸ್ಸಿನವರು ಇರುತ್ತಾರೆ. ನನಗೆ ಸ್ವಲ್ಪ ಅವರ ಜೊತೆ ಸಮಯ ಕಳೆದಂತಾಗುತ್ತದೆ. ಇಲ್ಲಿ ನನಗೆ ಸಮಯವೇ ಹೋಗುತ್ತಿಲ್ಲ ಎಂದು ಹೇಳಿದರು. ಆದರೆ ನಿಜ ಹೇಳಬೇಕೆಂದರೆ ಅವರಿಗೆ ವೃದ್ಧಾಶ್ರಮಕ್ಕೆ ಹೋಗಲು ಕೂಡ ಇಷ್ಟವಿರಲಿಲ್ಲ.
ಅವರು ಇಲ್ಲಿದ್ದು ನಾನು ನನ್ನ ಮಗ ಸೊಸೆಗೆ ಭಾರವಾಗುತ್ತಿದ್ದೇನೆ ಎಂದು ಅಂದುಕೊಳ್ಳುತ್ತಿದ್ದರು. ವೃದ್ಧಾಶ್ರಮಕ್ಕೆ ಹೋಗಿ ತನ್ನ ಉಳಿದ ಕಾಲವನ್ನು ಯಾರೋ ಗೊತ್ತು ಗುರಿ ಇಲ್ಲದವರ ಜೊತೆ ಕಳೆಯಬೇಕು ಎಂದು ಮನಸ್ಸೊಳಗೆ ನೊಂದುಕೊಳ್ಳುತ್ತಿದ್ದರು. ಅವರು ತನ್ನ ಮಗನಿಗೆ ಹೇಳಿದರು, ನಾನು ಅಲ್ಲಿಗೆ ಹೋದರೆ ನನಗೆ ಸ್ವಲ್ಪ ಸಮಾಧಾನವಾಗುತ್ತೆ ಎಂದರು. ಅವರು ವೃದ್ಧಾಶ್ರಮಕ್ಕೆ ಹೋಗುವುದಕ್ಕೂ ಮುಂಚೆ ಅಲ್ಲಿಯ ಜೀವನವನ್ನು ನೆನೆಸಿಕೊಂಡು ತುಂಬ ಭಯಪಡುತ್ತಿದ್ದರು. ಅಲ್ಲಿಗೆ ಹೋಗಿ ನಾನು ಹೇಗೆ ಇರಲಿ? ನಾನು ನಿಜವಾಗಿಯೂ ಅಲ್ಲಿ ಇರುತ್ತೀನಾ? ಅಲ್ಲಿಯೂ ಕೂಡ ನನ್ನ ಹೆಂಡತಿಯ ಮತ್ತು ನನ್ನ ಮನೆಯ ನೆನಪು ಬಂದೇ ಬರುತ್ತದೆ ಅಲ್ಲವೇ ಎಂಬ ಚಿಂತೆಯಲ್ಲಿ ಸುಬ್ಬಾನಾಯ್ಡುರವರು ಸರಿಯಾಗಿ ನಿದ್ರೆಯನ್ನು ಕೂಡ ಮಾಡುತ್ತಿರಲಿಲ್ಲ. ಮುಂಜಾನೆಯಾಗುತ್ತಲೇ ಅವರು ತಮ್ಮ ನಡುಗುತ್ತಿರುವ ಕೈಗಳಿಂದ ತಮಗೆ ಅವಶ್ಯವಿರುವ ವಸ್ತುಗಳನ್ನು ಒಂದು ಬ್ಯಾಗಿನಲ್ಲಿ ಇಟ್ಟುಕೊಳ್ಳತೊಡಗಿದರು. ಭಾರವಾದ ಹೃದಯದಿಂದಲೇ ಕಾರಿನ ಹತ್ತಿರ ಬಂದರು. ಮಗ ಸೊಸೆಯ ಹೃದಯದಲ್ಲೂ ಕೂಡ ಏನು ಗೊತ್ತಾಗದಂತಹ ಅಗ್ನಿ ಪರ್ವತದ ಭೂಕಂಪಗಳು ಹೊರಬರುತ್ತಿದ್ದವು. ಮಗ ಸೊಸೆಯ ಮುಖವನ್ನು ನೋಡಿದರು. ಅವರು ತಮ್ಮ ನೋವನ್ನು ಭಾವನೆಗಳ ಮೂಲಕ ವ್ಯಕ್ತಪಡಿಸುತ್ತಿದ್ದರು. ತಮ್ಮ ಮುಖದಲ್ಲಿ ತಂದೆ ನೊಂದುಕೊಳ್ಳಬಾರದು ಎಂದು ನಾಟಕೀಯವಾಗಿ ಮಗ ಸೊಸೆ ನಗುತ್ತಿದ್ದರು. ಪ್ರಕಾಶ್ ಮುಖದಲ್ಲಿ ಮಾತ್ರ ಕಣ್ಣುಗಳು ಕೆಂಪಾಗಿದ್ದವು. ಅವನ ಮನಸ್ಸಿನಲ್ಲಿ ಹುದುಕಿಕೊಂಡಿರುವ ನೋವು ಮುಖದಲ್ಲಿ ಕಾಣುತ್ತಿತ್ತು. ಆಗ ತನ್ನ ಪ್ರೀತಿಯ ತಂದೆಯನ್ನು ಕೇಳಿದ, ಅಪ್ಪ, ನೀವು ಇನ್ನೂ ಈ ನಿರ್ಧಾರದ ಮೇಲೆ ಗಟ್ಟಿಯಾಗಿ ನಿಂತುಕೊಂಡಿದ್ದೀರಾ? ದಯವಿಟ್ಟು ಈ ನಿರ್ಧಾರವನ್ನು ಬದಲಾಯಿಸಿ ಎಂದು ಕೇಳಿಕೊಂಡ. ಅವನ ಹೆಂಡತಿ ಕೂಡ ಕಣ್ಣೀರನ್ನು ಸುರಿಸುತ್ತಾ ಅವರ ಮುಂದೆ ನಿಂತುಕೊಂಡಿದ್ದಳು. ಗಂಡ ಹೆಂಡತಿ ಇಬ್ಬರು ಸುಬ್ಬನಾಯ್ಡುರವರನ್ನು ತಡೆಯಲು ತುಂಬ ಪ್ರಯತ್ನಪಟ್ಟರು. ಅವರ ಮುಖದಲ್ಲಿ ತುಂಬ ನೋವಿರುವುದು ಸ್ಪಷ್ಟವಾಗಿ ಕಾಣುತ್ತಿತ್ತು. ಆದರೆ ಸುಬ್ಬನಾಯ್ಡುನವರು ದೀರ್ಘವಾಗಿ ಉಸಿರು ತೆಗೆದುಕೊಳ್ಳುತ್ತಿದ್ದರು ಮತ್ತು ಅವರು ಹೇಳಿದರು, ನನ್ನ ಬಗ್ಗೆ ನೀವು ಚಿಂತಿಸಬೇಡಿ, ನಾನು ಇಲ್ಲಿ ಚೆನ್ನಾಗಿರುತ್ತೇನೆ ಎಂದು ಹೇಳಿ ಬಲವಂತವಾಗಿ ನಗುವನ್ನು ತಮ್ಮ ಮುಖದಲ್ಲಿ ತೋರಿಸಲು ಪ್ರಯತ್ನಿಸಿದರು. ಆದರೆ ಅವರ ಮಾತಿನಲ್ಲಿ ಅವರ ನೋವನ್ನು ಮುಚ್ಚಿಡಲು ಸಾಧ್ಯವಾಗಲಿಲ್ಲ. ಅದರ ಜೊತೆ ಅವರ ಪ್ರಯಾಣ ವೃದ್ಧಾಶ್ರಮದ ಕಡೆಗೆ ಸಾಗಿತು. ಆಗ ಕಾರಿನಲ್ಲಿ ಪ್ರಯಾಣ ಮಾಡುತ್ತಾ ಕೆಲವೊಂದು ಮಾತುಗಳನ್ನು ಆಡುತ್ತಾ ಆ ಗಂಭೀರವಾದ ವಾತಾವರಣವನ್ನು ಸ್ವಲ್ಪ ಬದಲಾಯಿಸಬೇಕು ಎಂದುಕೊಂಡಳು ಸೊಸೆ ಗೀತಾ. ಆದರೆ ಸುಬ್ಬನಾಯ್ಡುನವರು ತಮ್ಮ ಹಳೆಯ ನೆನಪುಗಳು ಮತ್ತು ಮನೆಯ ಬಗ್ಗೆ ಯೋಚಿಸುವುದರಲ್ಲಿ ಮುಳುಗಿದ್ದರು. ಅವರಿಗೆ ತಮ್ಮ ಜೀವನದ ಒಂದು ಭಾಗ ಕರಗಿ ಹೋಗುತ್ತಿದೆಯೇನೋ ಎಂದು ಅನಿಸುತ್ತಿತ್ತು. ಅವರು ಚಿಕ್ಕ ವಯಸ್ಸಿನಿಂದಲೂ ಇದ್ದ ಊರು, ಅವರು ಜೀವನ ನಡೆಸಿದ ಮನೆ, ಅವರ ಹೆಂಡತಿಯ ನೆನಪುಗಳೇ ಇದ್ದ ಮನೆ, ತಮ್ಮ ಹೆಂಡತಿಯ ಜೊತೆ ಕಳೆದ ಸಮಯ ಎಲ್ಲವನ್ನು ನೆನೆಸಿಕೊಂಡು ಒಳಗೊಳಗೆ ದುಃಖಪಡುತ್ತಿದ್ದರು. ಕಾರು ಮುಂದೆ ಸಾಗುತ್ತಾ ಇತ್ತು. ಹಾಗೆ ತಮ್ಮ ಮನೆಯ ನೆನಪುಗಳಿಂದ ತಾನು ದೂರ ಹೋಗುತ್ತಿದ್ದೇನೆ ಎಂದು ಸುಬ್ಬನಾಯ್ಡು ಅವರಿಗೆ ಅನಿಸಿತು. ಆಗ ಇದ್ದಕ್ಕಿದ್ದಂತೆ ಪ್ರಕಾಶ್ ಕಾರನ್ನ ಒಂದು ಕಡೆ ತಿರುಗಿಸಿದ. ಅವನ ತಂದೆ ಕೇಳಿದರು, ಪ್ರಕಾಶ್, ನೀನು ಬೇರೆ ಕಡೆ ಕಾರನ್ನು ತಿರುಗಿಸಿದ್ದೀಯಾ? ನಿನಗೆ ಗೊತ್ತಿಲ್ಲವೇ ವೃದ್ಧಾಶ್ರಮಕ್ಕೆ ಹೋಗುವ ದಾರಿ ಎಂದಾಗ, ಅಪ್ಪ, ಇದು ಸರಿಯಾದ ದಾರಿ, ನಾವು ವೃದ್ಧಾಶ್ರಮದ ಕಡೆಗೆ ಹೋಗುತ್ತಿದ್ದೇವೆ ಎಂದು ಹೇಳಿದ. ಪ್ರಕಾಶ್ಗೆ ಅದು ಗೊತ್ತಿರುವ ದಾರಿ ಆದರೂ ಪ್ರಕಾಶ್ ಯಾಕೆ ಈ ರೀತಿ ಮಾಡುತ್ತಿದ್ದಾನೆ ಎಂದು ಗಾಬರಿಯಿಂದ ಅವರ ಎದೆ ಜೋರಾಗಿ ಹೊಡೆದುಕೊಳ್ಳತೊಡಗಿತು. ಹಾಗೆ ಅವರ ಮನಸ್ಸಿನಲ್ಲಿ ಅಶಾಂತಿ ಹೆಚ್ಚಾಗುತ್ತಾ ಹೋಯಿತು. ಅವರು ತಮ್ಮ ಚಿಂತೆಯಲ್ಲಿ ಇದ್ದರು. ತಮ್ಮ ಆಲೋಚನೆಗಳನ್ನು ನಿಯಂತ್ರಿಸಲು ತುಂಬ ಪ್ರಯತ್ನ ಪಡುತ್ತಿದ್ದರು. ನನ್ನ ಹಳೆಯ ನೆನಪುಗಳೆಲ್ಲವೂ ಗಾಳಿಯಲ್ಲಿ ತೇಲಿ ಹೋಗುತ್ತಿವೆ. ಇನ್ನು ಮುಂದೆ ನಾನು ಇಲ್ಲಿಯವರೆಗೂ ನಡೆಸಿದ ಜೀವನ ಮುಗಿಯುತ್ತದೆ. ನನ್ನ ಜೀವನದಲ್ಲಿ ಹೊಸ ಅಧ್ಯಾಯ ಶುರುವಾಗುತ್ತದೆ ಎಂದು ಯೋಚನೆಯಲ್ಲಿರುವಾಗ ಪ್ರಕಾಶ್ ಸಡನ್ನಾಗಿ ಕಾರು ನಿಲ್ಲಿಸಿದ. ಅಪ್ಪ, ಕಾರಿಂದ ಇಳಿಯಿರಿ ಎಂದು ಹೇಳಿದ. ಸುಬ್ಬಾನಾಯ್ಡುರವರು ಕಾರಿಂದ ಇಳಿದಾಗ ಅಲ್ಲಿಯ ದೃಶ್ಯವನ್ನು ನೋಡಿ ಒಮ್ಮೆಗೆ ಅವರಿಗೆ ಆಘಾತವಾದಂತಾಯಿತು. ಒಂದು ಕಾಲದಲ್ಲಿ ಸುಟ್ಟು ಕರಕಲಾಗಿರುವ ದೃಶ್ಯವನ್ನು ಅವರು ಎಂದೂ ತಮ್ಮ ಮನಸ್ಸಿನಿಂದ ಮರೆತಿರಲಿಲ್ಲ. ಈಗ ಮತ್ತೆ ಅದೇ ಮನೆಯ ಬಳಿಗೆ ಬಂದು ಇಳಿದಿದ್ದರು. ಆದರೆ ಆ ಜಾಗ ಪೂರ್ತಿ ಬದಲಾಗಿತ್ತು. ಮನೆಯನ್ನು ಈಗ ಅದೇ ಜಾಗದಲ್ಲಿ ಹೊಸದಾಗಿ ನಿರ್ಮಿಸಲಾಗಿತ್ತು. ಸುಬ್ಬನಾಯ್ಡು ಅವರು ಆಶ್ಚರ್ಯದಿಂದ ಪ್ರಕಾಶ ಹಾಗೂ ಗೀತಾಳ ಕಡೆ ತಿರುಗಿ ನೋಡಿದರು. ಅವರಿಬ್ಬರ ಕಣ್ಣುಗಳಲ್ಲಿ ಭಾವನೆಗಳು ಹೇಗಿರುತ್ತವೆ ಎಂದು ನೋಡುತ್ತಾರೆ. ಆಗ ನಡುಗುತ್ತಿರುವ ಧ್ವನಿಯಿಂದ ಹೇಳಿದರು, ಪ್ರಕಾಶ್, ಏನಪ್ಪ ಇದು ಎಂದು. ಆಗ ಪ್ರಕಾಶ್ ಹೇಳಿದ, ಅಪ್ಪ, ನಾವು ನಿಮ್ಮನ್ನು ಒಂಟಿಯಾಗಿರಲು ಬಿಡುವುದಿಲ್ಲ. ನೀವು ಎಂದಿಗೂ ಒಂಟಿಯಾಗಿದ್ದೀರಾ ಮತ್ತು ನಮ್ಮ ಮೇಲೆ ಭಾರವಾಗಿದ್ದೀರಾ ಎಂದು ಅಂದುಕೊಳ್ಳಬಾರದು. ಆದರೆ ನೀವು ಹಾಗೆ ಅಂದುಕೊಳ್ಳುತ್ತಿದ್ದೀರಾ. ಇದು ನೀವು ಇದ್ದ ಮನೆ ಅಲ್ಲ. ಆದರೆ ನಿಮಗೆ ಇಷ್ಟವಾಗುವಂತೆ ಕಟ್ಟಲು ನಾನು ಪ್ರಯತ್ನ ಪಟ್ಟಿದ್ದೇನೆ. ನೀವು ಒಂದು ಸಾರಿ ಮನೆಯ ಒಳಗಡೆ ಹೋಗಿ ನೋಡಿ. ನಿಮಗೆ ಇಷ್ಟವಿದ್ದರೆ ಇಲ್ಲಿ ಇರಬಹುದು, ಇಲ್ಲದಿದ್ದರೆ ನಿಮ್ಮ ನಿರ್ಣಯದ ಪ್ರಕಾರ ನೀವು ವೃದ್ಧಾಶ್ರಮಕ್ಕೆ ಹೋಗಬಹುದು ಎಂದನು ಮಗ ಪ್ರಕಾಶ್. ಆಗ ಸುಬ್ಬಾನಾಯ್ಡುರವರು ಕಣ್ಣೀರು ಸುರಿಸುತ್ತಿದ್ದರು. ಅವರ ಅಳುವನ್ನು ನಿಲ್ಲಿಸಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಅವರ ಮನಸ್ಸು ಅವರ ಮಗ ಹಾಗೂ ಸೊಸೆಯ ಬಗ್ಗೆ ಪ್ರೀತಿಯಿಂದ ನೋಡತೊಡಗಿತು. ಆ ಮನೆಯನ್ನು ನೋಡುತ್ತಲೇ ಅವರ ಹೃದಯದಲ್ಲಿ ಹೊಸ ಹುರುಪು ಬಂದಂತಾಯಿತು. ಹೊಸ ಮನೆಯನ್ನು ಹಳೆ ಮನೆಯ ರೀತಿ ಕಟ್ಟಲಾಗಿತ್ತು. ಅದು ಕೂಡ ತನಗೆ ತನ್ನ ಹಳೆಯ ನೆನಪುಗಳನ್ನು ಹೊಸದಾಗಿ ಹೊತ್ತು ಬಂದಂತಿತ್ತು. ಆಗ ಪ್ರಕಾಶ್, ಅಪ್ಪ, ನಾವು ನಿಮಗಾಗಿ ಇದನ್ನು ಮಾತ್ರ ಮಾಡಲು ಸಾಧ್ಯವಾಯಿತು. ಈ ಮನೆ ನಿಮಗೆ ಇಷ್ಟವಾಗುತ್ತಿದೆ ಎಂದು ಆಶಿಸುತ್ತಿದ್ದೇನೆ. ನೀವು ಇಲ್ಲಿ ನೆಮ್ಮದಿಯಾಗಿ ಜೀವನ ಮಾಡುತ್ತೀರಿ ಎಂದು ಅಂದುಕೊಂಡಿದ್ದೇನೆ. ನಿಮ್ಮ ನಿರ್ಣಯ ಏನಾದರೂ ಸರಿ, ನಾವು ಅದನ್ನು ಒಪ್ಪಿಕೊಳ್ಳುತ್ತೇವೆ. ನೀವು ಸಂತೋಷವಾಗಿರುವುದೇ ನಮಗೆ ಬೇಕಾಗಿರುವುದು ಎಂದನು ಪ್ರಕಾಶ್. ಗೀತಾ ಕೂಡ ಅದೇ ರೀತಿ ಹೇಳಿದಳು. ತಂದೆಯನ್ನು ಮಗ ಸೊಸೆ ಇಬ್ಬರು ಸೇರಿ ಪ್ರೀತಿಯಿಂದ ಸಂತೋಷದಿಂದ ಮನೆಯೊಳಗೆ ಕರೆದುಕೊಂಡು ಹೋದರು. ಮನೆಯ ಒಳಗೆ ಹೋಗುತ್ತಲೇ ಗೋಡೆಯ ಮೇಲೆ ಅವರ ಹೆಂಡತಿ ಹಾಗೂ ಅವರ ಫೋಟೋ ಇತ್ತು. ಮೊದಲಿದ್ದ ತೋಟ, ಗಿಡಗಳಲ್ಲಿ ಸುಂದರವಾದ ಹೂಗಳು, ಅದರ ಪರಿಮಳ ಮತ್ತೆ ಮೊದಲಿದ್ದ ನೆನಪುಗಳು ಹಾಗೆ ಇದ್ದ ಹಾಗೆ ಅನಿಸಿತು. ಮಗ ಹಾಗೂ ಸೊಸೆ ಸೇರಿಕೊಂಡು ತನ್ನ ಹಳೆಯ ಮನೆಯ ಹಾಗೆ ತನ್ನ ಮನೆಯನ್ನು ಮತ್ತೆ ಸೃಷ್ಟಿ ಮಾಡಿದ್ದನ್ನು ನೋಡಿ ಅವರ ಕಣ್ಣೀರು ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಅವರಿಗೆ ಮಗ ಸೊಸೆ ನನ್ನನ್ನು ಎಷ್ಟು ಪ್ರೀತಿಸುತ್ತಾರೆ, ನನ್ನ ಸಲುವಾಗಿ ಎಷ್ಟೆಲ್ಲ ಕಷ್ಟಪಡುತ್ತಿದ್ದಾರೆ ಎಂದು ಅನಿಸಿತು. ಆಗ ಮಗನನ್ನು ಹಿಡಿದುಕೊಂಡು ಸುಬ್ಬನಾಯ್ಡುರವರು ಹೇಳಿದರು, ಮಗ, ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಟಿದ್ದಕ್ಕೆ ನನ್ನಿಂದ ನಿಮಗೆ ಧನ್ಯವಾದಗಳು. ನಾನು ನಿನಗೆ ಭಾರವಾಗಿದ್ದೇನೆ ಎಂದು ತುಂಬ ತಪ್ಪಾಗಿ ತಿಳಿದುಕೊಂಡಿದ್ದೆ ಎಂದರು. ಆಗ ಗೀತಾ ಹೇಳಿದಳು, ಮಾವ, ಆ ಮಾತುಗಳೆಲ್ಲ ಈಗೇಕೆ? ನೀವು ಬನ್ನಿ, ಮನೆಯ ಒಳಗೆಲ್ಲ ನಿಮಗೆ ಇಷ್ಟ ಆಗುವ ರೀತಿ ನಾವು ಮಾಡಿದ್ದೇವೆ, ನೋಡಿ ಬನ್ನಿ ಎಂದು ಕರೆದುಕೊಂಡು ಹೋದಳು. ಸುಬ್ಬನಾಯ್ಡು ಅವರ ಹೆಜ್ಜೆಗಳು ನಡುಗುತ್ತಿದ್ದವು. ಆದರೆ ಅದು ತಮ್ಮ ಹಳೆಯ ಮನೆಯಲ್ಲ. ಮಗ ಸೊಸೆ ಸೇರಿಕೊಂಡು ತುಂಬ ಪ್ರೀತಿಯಿಂದ ನನಗಾಗಿ ಈ ಮನೆಯನ್ನು ಪುನಃ ನಿರ್ಮಾಣ ಮಾಡಿದ್ದಾರೆ. ಅವರು ತಮ್ಮ ಮನೆಯ ಪ್ರತಿಯೊಂದು ಗೋಡೆಯನ್ನು ಮುಟ್ಟುತ್ತಾ ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದರು. ಅದೇ ಸಮಯದಲ್ಲಿ ಅವರ ರೂಮಿನ ಗೋಡೆಯ ಮೇಲೆ ಅವರ ಹೆಂಡತಿ ಹಾಗೂ ಅವರ ಫೋಟೋ ಇತ್ತು. ಅದು ಆ ಮನೆ ಸುಟ್ಟು ಹೋಗುವಾಗ ಆ ಫೋಟೋವನ್ನು ಕಾಪಾಡಿಕೊಂಡಿದ್ದರು. ಸುಬ್ಬನಾಯ್ಡುರವರಿಗೆ ಆ ಫೋಟೋ ಎಂದರೆ ತುಂಬ ಇಷ್ಟ. ಅದನ್ನು ನೋಡಿ ಅವರಿಗೆ ತಿಳಿಯದಂತೆ ಅವರ ಕಣ್ಣುಗಳಲ್ಲಿ ನೀರು ಬರತೊಡಗಿದವು. ನಿಜವಾಗಿಯೂ ನಾನು ಎಷ್ಟು ಅದೃಷ್ಟವಂತ. ನಾನು ನಿಮ್ಮ ಬಗ್ಗೆ ತಪ್ಪಾಗಿ ತಿಳಿದುಕೊಂಡೆ. ಇಂದು ನನ್ನ ಹೆಂಡತಿ ಬದುಕಿದಿದ್ದರೆ ಅವಳು ನಿಮ್ಮಿಬ್ಬರ ಪ್ರೀತಿಯನ್ನು ನೋಡಿ ಅದೆಷ್ಟು ಸಂತೋಷ ಪಡುತ್ತಿದ್ದಳು. ಆದರೆ ನನಗೆ ಆ ಭಾಗ್ಯ ದೊರಕಿದೆ. ಪ್ರಕಾಶ್, ನೀವು ನನಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ಈ ಮನೆಯನ್ನು ಕಟ್ಟಿದ್ದೀಯಾ ಎಂದು ನಡುಗುತ್ತಿರುವ ಧ್ವನಿಯಿಂದಲೇ ಮಗನಿಗೆ ಹೇಳಿದರು. ಆಗ ಪ್ರಕಾಶ್ ಹೇಳಿದ, ಅಪ್ಪ, ನೀವು ಕಳೆದುಕೊಂಡಿರುವುದನ್ನು ಯಾರೂ ಕೂಡ ಹಿಂದಿರುಗಿಸಲಾಗುವುದಿಲ್ಲ. ಆದರೆ ಆ ನೆನಪುಗಳೆಲ್ಲವೂ ಹಾಳಾಗದಂತೆ ಹೊಸ ರೀತಿಯಲ್ಲಿ ನಿಮಗೆ ಆ ನೆನಪುಗಳೆಲ್ಲವನ್ನೂ ಮರುಕಳಿಸುವಂತೆ ಮಾಡಿದ್ದೇನೆ ಅಷ್ಟೇ ಎಂದನು. ಅವನ ಮಾತುಗಳನ್ನು ಕೇಳಿ ಸುಬ್ಬನಾಯ್ಡು ಕಣ್ಣಲ್ಲಿ ಕಣ್ಣೀರು ಬಂದವು. ಇಷ್ಟು ದಿನಗಳ ಕಾಲ ಅವರು ಅನುಭವಿಸಿದ್ದನ್ನ ಮಗನಿಗೆ ಭಾರವಾಗಿದೆ ಎನ್ನುವ ನೋವು ಒಂದೇ ಕ್ಷಣದಲ್ಲಿ ಕಳೆದು ಹೋದಂತಾಯಿತು. ಆಗ ಸುಬ್ಬನಾಯ್ಡುರವರು ಅಂದುಕೊಂಡರು, ಇಷ್ಟು ದಿನಗಳ ಕಾಲ ನಾನು ಒಂಟಿಯಾಗಿದ್ದೇನೆ ಅಂದುಕೊಂಡಿದ್ದೆ. ಆದರೆ ನನ್ನ ಕುಟುಂಬ ಯಾವಾಗಲೂ ನನ್ನ ಸಲುವಾಗಿ ನನ್ನ ಜೊತೆ ಇರುತ್ತದೆ ಎಂದುಕೊಂಡರು. ಇಷ್ಟೆಲ್ಲ ಅವಘಡವಾದ ಮೇಲೂ ನಾನು ನನ್ನ ಹಳೆಯ ಜೀವನವನ್ನು ಬದುಕಲು ಈಗ ಕೂಡ ನನಗೆ ಅವಕಾಶವಿದೆ. ಆದರೆ ಅವರು ಅಂದುಕೊಳ್ಳುತ್ತಿರುವುದು ಬಹುಶಃ ನಾನು ಯಾವಾಗಲೂ ಕೋರಿಕೊಳ್ಳುವುದು ಒಂಟಿಯಾಗಿರಬೇಕು ಎಂದು. ನನ್ನ ಹೆಂಡತಿಯ ನೆನಪುಗಳ ಜೊತೆ ನಾನು ಜೀವಿಸಬೇಕು ಎಂದು ಇಷ್ಟಪಡುತ್ತೇನೆ. ಆದರೆ ಮಗ ಸೊಸೆ ಎಷ್ಟೇ ಪ್ರೀತಿ ತೋರಿಸಿದರೂ ನನಗೆ ಅಲ್ಲಿ ಇರಲಾಗಲಿಲ್ಲ ಅಂದುಕೊಂಡರು. ಅಪ್ಪ, ನೀವೀಗ ಯಾರ ಮೇಲೂ ಭಾರವಾಗಿ ಜೀವಿಸುತ್ತಿದ್ದೇನೆ ಎಂದು ಅಂದುಕೊಳ್ಳಬೇಡಿ. ಈಗ ಈ ಮನೆ ನಿಮ್ಮದೇ. ನೀವು ಇಲ್ಲಿ ನಿಮ್ಮ ಇಷ್ಟ ಬಂದಂತೆ ಇರಬಹುದು. ಅದೇ ರೀತಿ ನಾವು ಕೂಡ ನಿಮಗೆ ಏನೇ ಅವಶ್ಯಕತೆ ಇರಲಿ, ಏನೇ ತೊಂದರೆ ಬರಲಿ, ಯಾವಾಗಲೂ ನಾನು ಹಾಗೂ ಗೀತಾ ನಿಮ್ಮ ಜೊತೆಗೆ ಇರುತ್ತೇವೆ ಎಂದು ಪ್ರಕಾಶ್ ಹಾಗೂ ಗೀತಾ ಹೇಳಿದರು. ಆಗ ಅದನ್ನು ಕೇಳಿಸಿಕೊಂಡ ಸುಬ್ಬನಾಯ್ಡುರವರ ಹೃದಯ ಗಾಳಿಯಲ್ಲಿ ತೇಲಾಡಿದಂತೆ ಅನಿಸಿತು. ಮಗ ಸೊಸೆ ನನಗೆ ಗೊತ್ತಾಗದಂತೆ ತುಂಬ ಪ್ರೀತಿಯಿಂದ ಕಾಣಿಕೆ ಕೊಡಲು ಎಷ್ಟೆಲ್ಲ ಕಷ್ಟಪಟ್ಟು ಈ ಮನೆಯನ್ನು ನಿರ್ಮಿಸಿದ್ದಾರೆ ಎಂದು ತುಂಬ ಸಂತೋಷಪಟ್ಟರು. ಸುಬ್ಬನಾಯ್ಡುರವರು ನನ್ನ ಜೀವನದಲ್ಲಿ ಎಲ್ಲವನ್ನು ಕಳೆದುಕೊಂಡೆ, ನನ್ನ ನೆನಪುಗಳನ್ನು ಕಳೆದುಕೊಂಡೆ ಎನ್ನುವಾಗ ನನ್ನ ಮಗ ನನ್ನ ಸೊಸೆ ಸೇರಿ ನನಗೆ ಅದ್ಭುತವಾದ ಉಡುಗೊರೆಯನ್ನು ನೀಡಿದ್ದಾರೆ ಎಂದುಕೊಂಡರು. ಸ್ನೇಹಿತರೆ, ಸುಬ್ಬನಾಯ್ಡುರವರು ಆ ರೀತಿ ಯೋಚನೆ ಮಾಡಿ ವೃದ್ಧಾಶ್ರಮಕ್ಕೆ ಸೇರಿಕೊಳ್ಳಬೇಕು ಎಂದು ತೀರ್ಮಾನ ಮಾಡಿದ್ದು ಈಗಿನ ಕಾಲಮಾನಗಳಲ್ಲಿ ಮಕ್ಕಳು ತೋರಿಸುತ್ತಿರುವ ಕಡಿಮೆ ಪ್ರೀತಿಯಿಂದ. ಈಗಿನ ಕಾಲದಲ್ಲಿ ತಮ್ಮ ತಂದೆ ತಾಯಿಗಳನ್ನು ಭಾರ ಎಂದುಕೊಂಡು ವೃದ್ಧಾಶ್ರಮಕ್ಕೆ ಸೇರಿಸುವ ಜನಗಳೇ ಹೆಚ್ಚು. ಆದರೆ ಈ ಕಥೆಯಲ್ಲಿ ಪ್ರಕಾಶ್ ತನ್ನ ಬಾಲ್ಯದ ನೆನಪನ್ನು ನೆನಪಿಸಿಕೊಂಡು ನನ್ನನ್ನು ನನ್ನ ತಂದೆ ತಾಯಿ ಹೇಗೆ ಸಾಕಿ ಬೆಳೆಸಿದರು, ಅದೇ ರೀತಿ ನಾನು ವಯಸ್ಸಾದ ಕಾಲದಲ್ಲಿ ಅವರನ್ನು ಬೆಳೆಸಬೇಕೆಂದು ಅರ್ಥ ಮಾಡಿಕೊಂಡು ಅವರಿಗೆ ಏನು ಇಷ್ಟವೋ ಆ ವಯಸ್ಸಿಗೆ ತಕ್ಕಂತೆ ಒಂದು ಪುಟ್ಟ ಉಡುಗೊರೆಯನ್ನು ಕೊಟ್ಟು ಅವರು ಸಾಯುವವರೆಗೆ ನೆಮ್ಮದಿಯಾಗಿ ಬದುಕುವಂತಹ ಜೀವನ ಕೊಟ್ಟ, ಜೊತೆಗೆ ಪ್ರೀತಿಯನ್ನು ಕೊಟ್ಟ. ತಂದೆ ತಾಯಿಗೆ ಜೀವನದಲ್ಲಿ ಇದಕ್ಕಿಂತ ಇನ್ನೇನು ಬೇಕು? ಚಿಕ್ಕವರಿರುವಾಗ ತಮ್ಮ ಆಸೆಗಳೆಲ್ಲವನ್ನು ಈಡೇರಿಸುತ್ತಾರೆ. ತಂದೆಯ ಒಂದೇ ಒಂದು ಪುಟ್ಟ ಆಸೆಯನ್ನು ಈಡೇರಿಸಿ ದೊಡ್ಡ ಮನುಷ್ಯನಾಗಿ ತಂದೆಯ ಮನಗೆದ್ದಿದ್ದಾನೆ ಪ್ರಕಾಶ್. ಗೀತಾ ಮತ್ತು ಪ್ರಕಾಶ್ನಂತಹ ಮನಸ್ಸು ಎಲ್ಲರಿಗೂ ಆ ಭಗವಂತ ಕರುಣಿಸಲಿ ಎನ್ನುವುದೇ ನಮ್ಮ ಆಸೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.